ಅಕ್ರಮ ಮರಳು ದಂಧೆಕೋರರಿಂದ ಪೊಲೀಸ್ ಪೇದೆ ಮೇಲೆ ಹಲ್ಲೆ ನಡೆಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎಸ್, ಜೆಡಿಎಸ್ ಶಾಸಕಿ ಕರೆಮ್ಮ ಜಿ.ನಾಯಕ್ ಪುತ್ರನ ಗ್ಯಾಂಗ್ನಿಂದ ಹಲ್ಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜೆಡಿಎಸ್ ಶಾಸಕಿ ಅಕ್ರಮ ಮರಳು ಗಾಡಿ ತಡೆದಿದ್ದಕ್ಕೆ ಮನ ಬಂದಂತೆ ಪೇದೆ ಮೇಲೆ ಹಲ್ಲೆ ನಡೆಸಲಾಗಿದೆ. ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹನುಮಂತ ಹಲ್ಲೆಗೊಳಗಾಗಿರುವ ಪೇದೆ. ಎಸ್, ಅಕ್ರಮ ಮರಳು ದಂಧೆಕೋರರಿಂದ ಪೊಲೀಸ್ ಪೇದೆ ಮೇಲೆ ಹಲ್ಲೆ ನಡೆದಿದೆ. ಜೆಡಿಎಸ್ ಶಾಸಕಿ ಕರೆಮ್ಮ ಜಿ.ನಾಯಕ್ ಪುತ್ರನ ಗ್ಯಾಂಗ್ನಿಂದ ಈ ಹಲ್ಲೆ ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜೆಡಿಎಸ್ ಶಾಸಕಿ ಅಕ್ರಮ ಮರಳುಗಾಡಿ ತಡೆದಿದ್ದಕ್ಕೆ ಮನ ಬಂದಂತೆ ಪೊಲೀಸ್ ಪೇದೆ ಮೇಲೆ ಹಲ್ಲೆ ನಡೆಸಿದ್ದಾರೆ. ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಹನುಮಂತ ಹಲ್ಲೆಗೊಳಗಾಗಿರುವ ಪೇದೆ. ಸರ್ಕಾರಿ ಅತಿಥಿ ಗೃಹದಲ್ಲಿ ಡೋರ್ ಕ್ಲೋಸ್ ಮಾಡಿ ಹಲ್ಲೆಗೈದಿದ್ದಾರೆ ಗ್ಯಾಂಗ್ ಅಂತ ಹೇಳಲಾಗ್ತಾ ಇದೆ. ಶಾಸಕಿ ಪುತ್ರ ಸಂತೋಷ್ ಮತ್ತು ಆತನ ಆಪ್ತ ಸಹಾಯಕ ಇಲಿಯಾಸ್ನಿಂದ ಕೃತ್ಯ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಶಾಸಕಿಯ ಸರ್ಕಾರಿ ಆಪ್ತ ಸಹಾಯಕ ಆಗಿರೋ ಇಲಿಯಾಸ್ ಮಧ್ಯಾಹ್ನ 2 ಟ್ರ್ಯಾಕ್ಟರ್ ಮರಳು ಜಪ್ತಿ ಮಾಡಿದ್ರು ಪೊಲೀಸರು. ಶಾಸಕಿ ಪುತ್ರನಿಗೆ ಸಂಬಂಧಿಸಿದ್ದಾಗಿ ಅಕ್ರಮ ಮರಳಿನ ಟ್ರ್ಯಾಕ್ಟರ್ ಇದು ಶಾಸಕಿ ಪುತ್ರನಿಗೆ ಸಂಬಂಧಿಸಿದ್ದು ಅಂತ ಹೇಳಿದ್ದಾರೆ. ಇದೇ ವಿಚಾರಕ್ಕೆ ಪೊಲೀಸ್ ಪೇದೆ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. ಸದ್ಯ ಗಾಯಾಳು ಪೇದೆ ಹನುಮಂತಾಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ದೇವದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಮುಂದುವರೆದಿದೆ. ದೇವದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಶಾಸಕಿಯ ಪುತ್ರನ ದರ್ಪಕ್ಕೆ ಇದೀಗ ಸಾರ್ವಜನಿಕರು ಆಕ್ರೋಶಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ಶಾಸಕಿ ಪುತ್ರನ ಮುಂದೆ ಪೇದೆ ಕಣ್ಣೀರಿಡ್ತಾ ಇರೋ ವಿಡಿಯೋ ವೈರಲ್ ಆಗಿದೆ.
ಸೊ ಇಲ್ಲಿ ಬರ್ರಿ ಬ್ರದರ.
ನಾನು ಇಲ್ಲಿ ಪೂಜೆ ಮಾಡಿ ನಮ್ಮ ಯಾರು ಕೊಟ್ರಿ ಅಣ್ಣ ಗೌರವ?
ಅಷ್ಟೊಂದು ಹೇಳು ನಾನು.
ಎಲ್ಲಿ ಕೊಟ್ರಿ ಅಂತ ಬರಿ ಹೊಡಿತಾರ ಅವ್ರು.
ಇಲ್ಲ
ಏನೋ ಆಸ್ತಿ ತಿಂದಿ ನಾನು.
ಇಲ್ಲ, ಗೊತ್ತದ ಬಾ.
ಅಲ್ಲಣ್ಣ, ಎದಕ್ಕೆ ಹೊಡೆದಿದ್ದು? ಎದಕ್ಕೆ ನನಗೆ ಹೇಳೋಣ, ನಾನು ಎದಕ್ಕೆ
ಇಲ್ಲ ಇಲ್ಲ, ಆಯ್ತು ಬಿಡು, ನನಗೆ ಅರ್ಥ ಆಗ್ಯದ, ಆಗ್ಲಿ ಬಿಡು.
ತಡಿ, ಈಗ ತಾಲೂಕು ತುಂಬ ಸುದ್ದಿ ಆಗ್ತದ. ನಾನು ಇದಕ್ಕೆ ಏನಾದ್ರು ಮಾಡ್ತೀನಿ ನಾನು.
ಈಗ ನೀನು ಬಿಡ್ತೆ ಹೇಳು, ನೀನು ಹೊರಗೆ ಹೇಳತ್ನಿ, ಮತ್ತೆ ನಾವೇ ನಿನ್ನ ಇದು ಮಾಡಿವಿ ನಿನಗೆ.
ತಡಿ, ನಾ ಹೇಳ್ತೀನಿ ಎದಕ್ಕೆ ಹೊಡಿಬೇಕಣ್ಣ? ಎದಕ್ಕೆ ಅಣ್ಣ?
ಮತ್ತೆ ಹೇಗಾಯ್ತು ಮತ್ತೆ ನೀನು ಅದನ್ನೇ ಮಾಡ್ತಾರೆ.
ನೀ ಒಂದು ಮಾತು ಇವರು ಫೋನ್ ಮಾಡಿದ್ರ, ಇವ್ರು ತಡಿ ತಡಿ, ನಾನು ಕುಂದ್ರತೀನಿ, ನಾನು ಕುಂದ್ರೋದಿಲ್ಲ.
ನೀನು ಎದ್ರ ತಾಲೂಕು ಸುಮ್ಮನೆ ಬೇಡ ಅಂತಕ್ಕ.
ಇವ್ರು ಫೋನ್ ಮಾಡಿದ್ರ ನಾನು ಅವ್ರಿಗಿಂದ ನಾನು ಬರೋದಿಲ್ಲಪ್ಪ. ನೀ ಒಂದು ಮಾತಿಗೆ ಅಂದಿಲ್ಲ ಅಣ್ಣ ಬರ್ತಾಳ ಅನ್ನಿಲ್ಲ.
ಬಂದ್ರಿ ಬಂದ್ರಿ ಬಂದ್ರಿ.
ಏನ್ ಕಳ್ಕೊಂಡಿದ್ರಿ ಇವ್ರು? ಏನು ಇವರಪ್ಪನ ಆಸ್ತಿ ತಿಂದಿದ್ದು ನಾನು ಏನಾನ?
ಈಗ ಒಂದು ಇಲ್ಲ ಕೂಡ್ರ.
ಅಲ್ಲಣ್ಣ, ತಡಿ ತಡಿ.
ಅದನ್ನೇ ಕೇಳತ್ವಂತ ನಾನು ಅದಕ್ಕೆ ಸುಮ್ಮನೆ
ಇಲ್ಲ, ಇಲ್ಲಿ ವಿಚಾರ
ಇಲ್ಲ, ನನಗೆ ಅಲ್ಲ,
ಹೊರಗೆ ಕಳಿಸಿದ್ವಿ.
ಕೇಳಿ ಕೂಡ್ರಣ.
ನೀವು ಕುಂದ್ರತೀನಿ ನಾನು. ಇಲ್ಲ, ಏನಣ್ಣ ಇಂಥ ಬರಿ ಹೊಡಿಸ್ತೀರ? 16 ವರ್ಷ ಸರ್ವಿಸ್ನಾಗ ಯಾರಿಗೆ ಮುಡಿಸಂಗಿಲ್ಲ ಅಣ್ಣ ಬೈ ನಾನು.
ನನಗೆ ಎದಕ್ಕೆ ಹೊಡೆದಲ್ಲಪ್ಪ, ಅದೇ ಬೇಕು ನನಗ. ಏನ್ ಬ್ಯಾಗ್ ಹೊಡಿತೀರಿ, ಬೀಗ ಬಿಡಿಸ್ತೀರಿ, ಏನ್ ಅಣ್ಣ ನಿಮ್ದು ಅಣ್ಣ?
ಅಣ್ಣ, ಈಗ ನೋಡು, ನಾವು ಇಂಟೆನ್ಷನ್ ಯಾವ್ದಲ್ಲ ಇಲ್ಲಿ ಬರ್ರಿ ಹೇಳ್ತೀನಿ ಬರ್ರಿ.
ಅಣ್ಣ, ನೀ ಕುಂತಿದ್ದ ಒಂದು ಮಾತನ್ನು ಬಿಡ ಅಂದೆ. ಎದಕ್ಕೆ ಅಣ್ಣ?
ಬಿಡಂಗಿಲ್ಲ ನಾ ಬಿಡ್ಸಕತ್ತಿದೆ.
ಏನಿಲ್ಲ ಅಣ್ಣ ನಿಂದು? ಅಣ್ಣ, ಇಲ್ಲ ಅಣ್ಣ, ನಿನ್ಗ ನನಗ ನೀ ಅಷ್ಟು ಪಿ ಊರ್ ಮಂದಿ ಮಾಡಿದ್ರೆ ಪಿ ಅಂತ ಒಪ್ಪಂಗಿಲ್ಲ.
ಸರ್ ಇರಲ್ಲ.
ಈಗ ಹತ್ತಾರು ಮಂದಿ ಮಾಡ್ತಾರ ನಾ ಪಿ ಎ ಪಿ ಅಂತ, ಯಾರಿಗೆ ಅಂತ ರೆಸ್ಪೆಕ್ಟ್ ಕೊಡ್ಬೇಕಣ್ಣ? ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ ಅಣ್ಣ?
ಅಣ್ಣ, ಇಲ್ಲಿ ಹೇಳ್ತೀನಿ, ಇಲ್ಲಿ ಕೂಡ್ರಿ, ತಾಳ್ಮೆಯಿಂದ ಕೂಡ್ರಿ.
ಅಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ ತಡಿ, ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ ನನಗೆ ಗೊತ್ತದ, ಹೌದಿಲ್ಲ?
ಈಗ ನೀವು ನಮ್ಗೆ ಇಲ್ಲಿ ನೋಡ್ರಿ ಹೇಳ್ತೀನಿ, ಕೂಡ್ತ್ರಿ ಇಲ್ಲಿ ಅಣ್ಣ. ಆಯ್ತು, ಅರ್ಥ ಆಯ್ತು, ಇಲ್ಲಿ ಕೂಡ್ರಿ ಹೇಳ್ತೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, good morning. ಒಂದು ಶಾಸಕಿ ಮಗನಾಗಿ ಅಕ್ರಮ ಮರಳು ದಂಧೆ ಮಾಡ್ತಾ ಇರೋದೇ ಮೊದಲನೇ ತಪ್ಪು. ಎರಡನೇ ತಪ್ಪು, ಅದನ್ನ ತಡೆಯೋದಕ್ಕೆ ಬಂದಿದ್ದಂತಹ ಸರ್ಕಾರಿ ಅಧಿಕಾರಿ ಪೊಲೀಸ್ ಪೇದೆ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಕುರಿತಾಗಿ ಶಾಸಕಿ ಏನ್ ಹೇಳ್ತಾರೆ? ಸದ್ಯ ಈ ಪ್ರಕರಣ ಎಲ್ಲಿವರೆಗೂ ಬಂದಿದೆ? ಪೇದೆಯ ಪರಿಸ್ಥಿತಿ ಯಾವ ರೀತಿ ಇದೆ? ಈ ಬಗ್ಗೆ over all update.
Devadurga ತಾಲೂಕಿನಲ್ಲಿ ಕೃಷ್ಣಾ ನದಿ ತೀರದಲ್ಲಿ ಸಾಕಷ್ಟು ಅಕ್ರಮ ಮರಳು ದಂಧೆ ನಡೀತಾ ಇರುವಂತದ್ದು. ಸರ್ಕಾರಗಳು ಮತ್ತೆ ಇಲ್ಲಿರುವಂತ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಳಿತಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ದಿನ ಏನೋ ಅಕ್ರಮ ಮರಳುಗಾರಿಕೆ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಪೇದೆಯೊಬ್ಬರು ದೇವದುರ್ಗ ಪೊಲೀಸ್ ಠಾಣೆಯ ಹನುಮಂತರಾಯ ಅನ್ನುವಂತ ಪೇದೆಯವರು ಆ ಟ್ರ್ಯಾಕ್ಟರ್ ಅನ್ನು ತಡೆಯುವಂತ ಸಂದರ್ಭದಲ್ಲಿ ಆ ಪೇದೆಯನ್ನು ಏನು ದೇವದುರ್ಗ ಶಾಸಕಿಯಾದಂತ ಜಿ ಕರಿಯಮ್ಮ ನಾಯಕ್ ಅವರು ಏನು ಜಿ ಕರಿಯಮ್ಮ ನಾಯಕ್ ಆದ ಮಗನಾದಂತ ಸಂತೋಷ್ ಅವರು ಆ ಪೇದೆಯನ್ನು ಅಲ್ಲಿ ಪ್ರವಾಸಿ ಮಂದಿರಕ್ಕೆ ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಅಲ್ಲಿ ಮನ ಬಂದಂತೆ ತಳ್ಳಿರುವಂತದ್ದು ಅಂತೇಳಿ ಆ ಪೇದೆಯವರು ಆರೋಪ ಮಾಡ್ತಾ ಇರುವಂತದ್ದು. ಇವಾಗ ಅಲ್ಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನು ಪಡಿತಾ ಇರುವಂತದ್ದು. ಇನ್ನೂ ಒಂದು ಕಡೆ ಆ ಪೇದೆಯನ್ನು ತಡೆಸಿರುವಂತದ್ದು. ಇದು ಅಕ್ರಮ ಮರಳು ತಡೆಯಲು ಹೋದಂತ ಪೇದೆ ಮೇಲೆ ಹಲ್ಲೆ ಮಾಡಿದ್ರೆ ಇನ್ನು ಯಾವ ರೀತಿ ಅಕ್ರಮ ತಡೆಗೆ ಮುಂದಾಗ್ತಾರೆ? ಶಾಸಕರೇ ಇದರಲ್ಲಿ ಪಾಲ್ಗೊಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅಕ್ರಮಕ್ಕೆ ಸಾಕಷ್ಟು ಸಾರ್ವಜನಿಕರು ಕೂಡ ಹಾದಿ ಆದಂತ ಆಗುತ್ತೆ ಅಂತೇಳಿ ಸಾಕು ಜನರು ಕೂಡ ಮಾತಾಡ್ತಿರುವಂತದ್ದು. ಇನ್ನೂ ಒಂದು ಕಡೆ ಇದರ ಜೊತೆಗೆ ಪಕ್ಕದಲ್ಲೇ ಏನು ಅಲ್ಲಿ ಅಕ್ರಮ ಮರಳು ತಡೆ ಅಲ್ಲಿ ಕಳೆದ ಬಾರಿ ಶಾಸಕರೇ ಅಲ್ಲಿ PSIಗೆ ತರಬೇತಿ ತೆಗೆದುಕೊಂಡಿರುವಂತ ಒಂದು ಉದಾಹರಣೆ ಕೂಡ ಇರುವಂತದ್ದು. ಆದ್ರೆ ಇಂಥದ್ರಲ್ಲಿ ಅವರು ತಮ್ಮ ಮುಚ್ಕೊಳ್ಳೋಕೆ ತಾವು ಮಾಡ್ತಿರುವಂತ ಅಕ್ರಮಕ್ಕೆ ಈ ಕಡಿವಾಣ ಹಾಕ್ಬೇಕಂತೇಳಿ ಇಷ್ಟೆಲ್ಲ ಮಾಡಿದ್ರು ಕೂಡ ಮತ್ತೆ ಅದೇ ರೀತಿ ಪದ್ಧತಿಗಳು ನಡೆದ್ರೆ ಯಾವ ರೀತಿ ಜನರು ಇದನ್ನ ಸಹಿಸ್ಕೊಳ್ತಾರ ಅಂತೇಳಿ ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿರುವಂತದ್ದು Madhu.
Thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.